Hello friends, welcome back to my channel. ಯಾವತ್ತಿನ ಹಾಗೆ ಇವತ್ತು ಕೂಡ ಒಂದು ಹೊಸ ರೆಸಿಪಿಯೊಂದಿಗೆ ನಿಮ್ಮ ಮುಂದೆ ಬಂದಿದ್ದೀನಿ. ಇದು ನಮಗೆ ಹಳೆ ಕಾಲದ ರೆಸಿಪಿ ಫ್ರೆಂಡ್ಸ್. ಇದು ಈ ಸ್ವೀಟ್ ರೆಸಿಪಿಯನ್ನು ನಾವು ಮಕ್ಕಳಿಗೆ ಮಾಡಿಕೊಟ್ರೆ ಬಹಳ ಹೆಲ್ದಿ, ಅದೇ ರೀತಿ ಮಕ್ಕಳಿಗೆ ಅಂತ ಅಲ್ಲ ದೊಡ್ಡೋರಿಗೆ ಕೂಡ ಬಹಳ ಹೆಲ್ದಿ. ಅಜ್ಜಿಗಳು ಸಹ ಈ ರೆಸಿಪಿಯನ್ನು, ಈ laddu ಸ್ವೀಟನ್ನು ಈಸಿಯಾಗಿ ತಿಂತಾರೆ, ಅಷ್ಟು ಟೇಸ್ಟ್ ಇರುತ್ತೆ, ಹೆಲ್ದಿ ಕೂಡ. ಇದಕ್ಕೆ ಮೊದಲನೇದಾಗಿ ನಾನು ಒಂದು ಅರ್ಧ ಕೆ ಜಿಯಷ್ಟು ಉದ್ದನ್ನು ತಗೊಂಡಿದ್ದೀನಿ. ಕರಿ ಉದ್ದಿರುತ್ತಲ್ಲ ಅದನ್ನು ತಗೊಂಡಿದ್ದೀನಿ. ಒಂದು ವೇಳೆ ನಿಮ್ಮ ಹತ್ರ ಇದು ಇಲ್ಲ ಅಂದರೆ ನಾರ್ಮಲ್ ಉದ್ದಿನ ಬೇಳೆ ಆದರೂ ತೊಗೋಬೋದು. ಈ ಉದ್ದನ್ನು ಒಂದು ಹತ್ತರಿಂದ ಹದಿನೈದು ನಿಮಿಷ ಲೋ ಫ್ಲೇಮಲ್ಲಿ ಇಟ್ಟು ಚೆನ್ನಾಗಿ ಹುರ್ಕೋಬೇಕು. ಆ ರೀತಿ ಹುರ್ಕೊಂಡಾದಮೇಲೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ಇದಕ್ಕೆ ಅಕ್ಕಿಯನ್ನು ಸೇರಿಸ್ಕೊಂಡ್ಬಿಟ್ಟು ಅವನ್ನು ಕೂಡ ಚೆನ್ನಾಗಿ ಈ ರೀತಿ ಫ್ರೈ ಮಾಡ್ಕೋಬೇಕು. ಲೋ ಫ್ಲೇಮಲ್ಲಿ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಒಳಗಡೆ ಕೂಡ ಚೆನ್ನಾಗಿ ನಮಗೆ ಫ್ರೈ ಆಗುತ್ತೆ. ಅದಕ್ಕೆ ಲೋ ಫ್ಲೇಮಲ್ಲಿ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಂಡು ಆದಮೇಲೆ ಇದೆಲ್ಲ ಕಂಪ್ಲೀಟಾಗಿ ತಣ್ಣಗಾದಮೇಲೆ ಇದನ್ನು ಕೋರ್ಸಾಗಿ ಇದನ್ನು ನಾವು ಪೌಡರಾಗಿ ಮಾಡ್ಕೋಬೇಕು. ತೀರಾ ಮ ಫುಲ್ಲಾಗಿ ನಮಗೆ ಪೌಡರ್ ಆಗಬಾರ್ದು, ಸ್ವಲ್ಪ ಕೋರ್ಸ್ ಇರಬೇಕು. ಆವಾಗೇ ನಮಗೆ ಈ laddu ಅನ್ನೋದು ಟೇಸ್ಟ್ ಅನಿಸುತ್ತೆ. ಈ ರೀತಿ ಕೋರ್ಸಾಗಿ ಪೌಡರ್ ಮಾಡ್ಕೊಂಡಾದಮೇಲೆ ಒಂದು ಅದರಲ್ಲಿಂದ ಒಂದು ಸ್ವಲ್ಪ ಭಾಗನ ತೊಗೊಂಬಿಟ್ಟು ಅದಕ್ಕೆ ನಾನಿಲ್ಲಿ ಅರ್ಧ ಕೆ ಜಿ ಉದ್ದಿನಬೇಳೆಗೆ ಒಂದು ಅರ್ಧ ಕೆ ಜಿ ಬೆಲ್ಲನ ಸೇರಿಸ್ತಾ ಇದ್ದೀನಿ. ಬೆಲ್ಲನ ಕೂಡ ಈ ರೀತಿ ನಾವು ಗ್ರೈಂಡ್ ಮಾಡ್ಕೊಂಡು ಹಾಕ್ಕೊಂಡ್ರೆ ನಮಗೆ ಉಂಡೆ ಇಲ್ಲದೆ ನಮಗೆ ಬೆಲ್ಲ ಅನ್ನೋದು ನೀಟಾಗಿ ಕಲಿಯುತ್ತೆ. ಈ ರೀತಿ ಎಲ್ಲ ಕೂಡ ಬೆಲ್ಲ ಕೂಡ ಸೇರಿಸ್ಕೊಂಡ್ಬಿಟ್ಟು ಹಿಟ್ಟಿನಲ್ಲಿ ಚೆನ್ನಾಗಿ ಒಂದು ಸತಿ ಮಿಕ್ಸ್ ಮಾಡ್ಕೊಳ್ಳಿ. ಇದಾದಮೇಲೆ ಈಗ ನಾನು ಒಂದು ಒನ್ ಫಿಫ್ಟಿ ಗ್ರಾಮ್ಸ್ ಅಷ್ಟು ತುಪ್ಪನ ಬಿಸಿ ಮಾಡ್ಕೊಂಬಿಟ್ಟು ಇಲ್ಲಿ ಸೇರಿಸ್ತಾ ಇದ್ದೀನಿ. ಬಿಸಿ ತುಪ್ಪನೇ ಸೇರಿಸ್ಕೋಬೇಕು, ಯಾಕಂದರೆ ನಮಗೆ ಬೆಲ್ಲದ ಏನಾದರೂ ಸ್ವಲ್ಪ ಉಂಡೆ ಇದ್ದರೆ ಅದು ಈ ಬಿಸಿ ತುಪ್ಪಕ್ಕೆ ಕರಗೋಗುತ್ತೆ. ಅದಕ್ಕೆ ಬಿಸಿ ಬಿಸಿ ಇರೋ ತುಪ್ಪನ ಇದಕ್ಕೆ ಸೇರಿಸ್ಕೋಬೇಕು. ತುಪ್ಪ ಅನ್ನೋದು ನಾನು ಒನ್ ಫಿಫ್ಟಿ ಗ್ರಾಮ್ಸ್ ತೊಗೊಂಡಿದ್ದೀನಿ, ಬಟ್ ನಮಗೆ ತೊಗೊಂಡಿರೋ ಹಿಟ್ಟಿನ ಮೇಲೆ ಸ್ವಲ್ಪ ಇದು ಹೆಚ್ಚು ಕಡಿಮೆ ಆಗ್ಬೋದು. ನೀವು ನೋಡಿಕೊಂಡು ತುಪ್ಪನ ಸೇರಿಸ್ಕೊಳ್ಳಿ. ಒಂದು ವೇಳೆ ನಿಮ್ಮ ಹತ್ರ ಇಷ್ಟೊಂದು ತುಪ್ಪ ಇಲ್ಲ ಅನ್ನೋರು ಇದಕ್ಕೆ ಸ್ವಲ್ಪ ಒಣ ಕೊಬ್ಬರಿ ಪುಡಿಯನ್ನು ಸೇರಿಸ್ಕೊಂಡ್ರೆ ತುಪ್ಪ ಅನ್ನೋದು ಸ್ವಲ್ಪ ಕಡಿಮೆ ನಮಗೆ ಹಿಡಿಸುತ್ತೆ. ಸೊ ತುಪ್ಪ ಕಡಿಮೆ ಇದ್ದವರು ಸ್ವಲ್ಪ ಒಣ ಕೊಬ್ಬರಿ ಪುಡಿಯನ್ನು ಕೂಡ ನಾವು ಗ್ರೈಂಡ್ ಮಾಡ್ಕೊಂಡು ಹಾಕ್ಕೊಂಡು ಈ ರೀತಿ ಎಲ್ಲ ಕೂಡ ನೀಟಾಗಿ ಕಲಿಸ್ಕೊಂಡ್ಬಿಟ್ಟು ಈ ರೀತಿ ಉಂಡೆಗಳಾಗಿ ಮಾಡ್ಕೋಬೇಕು. ಈ ಉಂಡೆಗಳು ನಮಗೆ ಮಕ್ಕಳಿಗೆ ಬಹಳ ಹೆಲ್ದಿ ಫ್ರೆಂಡ್ಸ್. ಇದು ಭಾಳ ಹೆಲ್ದಿ laddu ಇದು. ನೀವು ಖಂಡಿತ ಮಾಡಿಕೊಡಿ. ಇದು ನಾವು ಮಾಡ್ಕೊಂಡು ಇಟ್ಕೊಂಡು ಒಂದು ತಿಂಗಳಾದರೂ ಕೂಡ ಇದು ಕೆಡೋದಿಲ್ಲ, ಫ್ರೆಶ್ ಆಗಿರುತ್ತೆ. ನೀವು ಖಂಡಿತ ಟ್ರೈ ಮಾಡಿ ನೋಡಿ. ಈ ರೀತಿಗಳು ಎಲ್ಲ ಕೂಡ ಉಂಡೆಗಳನ್ನ ಮಾಡ್ಕೋಬೋದು. ಇದಕ್ಕೆ ನಾವು ಇಲಾಚಿ ಪುಡಿಯನ್ನು ಸೇರಿಸಿಲ್ಲ ನಾನು, ಯಾಕಂದರೆ ನಾವು ಇಲಾಚಿ ಪುಡಿ ಸೇರಿಸಿದ್ರೆ ಉದ್ದಿನ ಫ್ಲೇವರ್ ಅನ್ನೋದು ಇಲಾಚಿ ಅನ್ನೋದು ಡಾಮಿನೇಟ್ ಮಾಡುತ್ತೆ. ಅದಕ್ಕೆ ನಾನು ಇಲಾಚಿ ಪೌಡರನ್ನು ಸೇರಿಸಿಲ್ಲ. ಸೇರಿಸ್ದೇ ನೀವು laddu ಮಾಡ್ಕೊಳ್ಳಿ, ಭಾಳ ಟೇಸ್ಟಿಯಾಗಿ ಸೂಪರಾಗಿರುತ್ತೆ. ನೀವು ಖಂಡಿತ ಟ್ರೈ ಮಾಡಿ. ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.